ಸರ್ಕಾರದಿಂದ ಬಂದಿರುವಂಥ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳ ಬಗ್ಗೆ ಒಂದು ಎರಡು ಅಪ್ಡೇಟನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ಸೊ ಒಂದು ಗುಡ್ ನ್ಯೂಸ್ ಇದೆ, ಒಂದು ಬ್ಯಾಡ್ ನ್ಯೂಸ್ ಇದೆ. ಆ ಗುಡ್ ನ್ಯೂಸ್ ಏನಂತ ತಿಳ್ಕೊಳ್ಳೋಣ, ನಂತರ ಬ್ಯಾಡ್ ನ್ಯೂಸ್ ಏನಂತ ಹೇಳಿ ತಿಳ್ಕೊಳ್ಳೋಣ. ಎರಡು ಅಪ್ಡೇಟ್ಗಳನ್ನು ತಿಳಿದುಕೊಳ್ಳೋದಕ್ಕೂ ಮೊದಲು ವಿಡಿಯೋಗೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ ಬಟನ್ನ ಆಲ್ ಅಂತೇಳಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಗುಡ್ ನ್ಯೂಸ್ ಏನು, ಬ್ಯಾಡ್ ನ್ಯೂಸ್ ಏನು ಅನ್ನೋದ್ರ ಬಗ್ಗೆ ಮಾಹಿತಿನ ತಿಳ್ಕೊಳ್ಳೋಣ. ಮೊದಲು ಇಲ್ಲಿ ಗುಡ್ ನ್ಯೂಸ್ ಕೇಳೋದಕ್ಕಿಂತ ಮೊದಲು ಬ್ಯಾಡ್ ನ್ಯೂಸನ್ನು ಕೇಳಿ. ಯಾಕೆಂತಂದರೆ ಯಾರೆಲ್ಲ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳ ಮಾನದಂಡಗಳ ವಿರುದ್ಧ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳನ್ನು ಹೊಂದಿದ್ದೀರೋ ಅವರ ವಿರುದ್ಧ ಕಾನೂನು ರೀತಿಯ ಕ್ರಮನ ಕೈಗೊಳ್ತಾರೆ. ಅದು ಏನೆಲ್ಲ ಇರ್ಬೋದು ಅನ್ನೋದ್ರ ಬಗ್ಗೆ ನನಗೆ ಇಲ್ಲಿ ವಿತ್ ಪ್ರೂಫ್ ಸಮೇತನ ತಿಳಿಸ್ಕೊಡ್ತೇನೆ. ಇಲ್ಲಿ ಪರಿಹಾರಗಳು ಏನು ಅಂತ ಇದೆ ನೋಡಿ. ಅಂದರೆ ಅವರ ವಿರುದ್ಧ ಅಂಥವರ ಒಂದು ರೇಷನ್ ಕಾರ್ಡ್ಗಳಿಗೆ ತಗೊಂಡಿರ್ತಾರೆ, ಅದನ್ನು ಯಾವ ಥರ ಕಂಡು ಹಿಡಿತಾರೆ ಅನ್ನೋದ್ರ ಬಗ್ಗೆ ಇಲ್ಲಿ ಒಂದು ಆರ್ಟಿಕಲ್ ಇದೆ. ಸೊ ಇದನ್ನು ನಾನು ನಿಮಗೆ ಇಲ್ಲಿ ಡಿಸ್ಪ್ಲೇಯಲ್ಲಿ ಪ್ಲೇ ಮಾಡ್ತಾ ಇದ್ದೇನೆ ನೋಡಿ. ಬಿ ಪಿ ಎಲ್ ಕಾರ್ಡ್ ಜೊತೆಗಿನ ಆರೋಗ್ಯ ಸೇವೆ, ವಸತಿ ಸೌಲಭ್ಯಗಳನ್ನು ಡಿಲಿಂಕ್ ಮಾಡಬೇಕು. H R M S I T return ಮೂಲಕ ಅನರ್ಹರನ್ನು ಸುಲಭವಾಗಿ ಪತ್ತೆ ಹಚ್ಚುವುದು. ಗ್ರಾಮ ಪಂಚಾಯಿತಿ ಹಂತದಲ್ಲಿ R I, P D O ಸೇರಿದಂತೆ ಇತರರು ಪ್ರಮಾಣ ಪತ್ರಗಳನ್ನು ನೀಡುವಾಗ ಎಚ್ಚರವಹಿಸಬೇಕು. ಕಾಸಿಗಾಗಿ ಪಡಿತರ ಚೀಟಿ, ಆದಾಯ ಪ್ರಮಾಣ ಪತ್ರ ನೀಡುವ ವ್ಯವಸ್ಥೆ ಬದಲಾಗಬೇಕು. ಬಿ ಪಿ ಎಲ್ ಕಾರ್ಡ್ ಹೊಂದಿದ ಸರ್ಕಾರಿ ನೌಕರರ ವಿರುದ್ಧ ದಂಡ ಬದಲು ಕಠಿಣ ಕ್ರಮ ಕೈಗೊಳ್ಳಬೇಕು. ಸೊ ಇದು ಬ್ಯಾಡ್ ನ್ಯೂಸ್ ಅಂತಲೇ ಹೇಳ್ಬೋದು ವೀಕ್ಷಕರೇ. ಇಲ್ಲಿ ಕಠಿಣ ಕ್ರಮ ಕೈಗೊಳ್ಳೋದಂತಂದರೆ ಅದು ಕಾನೂನು ರೀತಿಯಿಂದನೇ ಇರುತ್ತೆ. ಯಾರು ಬಂದು ನಿಮಗೆ ಪಬ್ಲಿಕ್ ಆಗಲಿ ಅಥವಾ ಇಂಥದ್ದು ಯಾರು ಬಂದು ನಿಮಗೆ ಹೇಗೆ ತೊಗೊಂಡಿದ್ರಿ ಅಂತೇಳಿ ಕೇಳೋದಿಲ್ಲ. ಸೊ ಇಲ್ಲಿ ಕಾನೂನು ರೀತಿಯಿಂದನೇ ಯಾರೆಲ್ಲ ತೊಗೊಂಡಿದ್ದಾರೋ ಅವರಿಗೆ ದಂಡ ಹಾಕ್ಬೋದು ಕಾನೂನು ರೀತಿಯಿಂದ. ನಂತರ ಕಠಿಣ ಕ್ರಮ ಅಂತಂದರೆ ಅರೆಸ್ಟ್ ಆಗುವಂಥ ಚಾನ್ಸಸ್ಸು ಕೂಡ ಇರುತ್ತೆ. ಸೊ ಇದು ಒಂದು ಬ್ಯಾಡ್ ನ್ಯೂಸ್ ಇದು. ಸೊ ಯಾರೆಲ್ಲ ಅರ್ ಅನರ್ಹ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳನ್ನು ಹೊಂದಿದ್ರು ಸೊ ಅಂಥವ್ರಿಗೆ ಇದೊಂದು ಬ್ಯಾಡ್ ನ್ಯೂಸ್ ಇದು. ಅವರು ಸರ್ಕಾರಿ ನೌಕರರಾಗಿರ್ಬೋದು, ಟ್ಯಾಕ್ಸ್ ಪೇಯರ್ ಆಗಿರ್ಬೋದು, ಅಂಥವ್ರಿಗೆಲ್ಲ ಇದೊಂದು ಬಹಳ ಬ್ಯಾಡ್ ನ್ಯೂಸ್ ಅಂತಲೇ ಅನ್ಕೋಬೋದು. ಇನ್ನು ಗುಡ್ ನ್ಯೂಸ್ ಏನಪ್ಪ ಅಂತಂದರೆ, ಬಹಳ ಜನರು ನನಗೆ ಕಮೆಂಟ್ ಮಾಡ್ತಾಯಿದ್ರು ರೇಷನ್ ಕಾರ್ಡ್ಗಳನ್ನು ಯಾವಾಗಿನಿಂದ ವಿತರಣೆ ಮಾಡ್ತಾರೆ ಅಂತ ಹೇಳಿ. ಸೊ ಅದಕ್ಕಾಗಿ ಅಂಥವ್ರಿಗಾಗಿ ಡೆಡಿಕೇಟೆಡ್ ವಿಡಿಯೋ ಕೂಡ ಆಗಿರುತ್ತೆ ಇದು. ಇದೇ ತಿಂಗಳು ಇಪ್ಪತ್ತೊಂಬತ್ತರಿಂದ ಅರ್ಹರಿಗೆ ಪಡಿತರ ಚೀಟಿ ವಿತರಣೆ ಮಾಡಲಾಗುತ್ತೆ. ಸೊ ಇಲ್ಲಿ ಅದಕ್ಕೂ ಕೂಡ ನಾನು ನಿಮಗೆ ಇಲ್ಲಿ ಪ್ರೂಫ್ ಸಮೇತ ತೋರಿಸ್ತೇನೆ. ಸೊ ಬಡತನ ರೇಖೆಗಳಿಗಿಂತ ಕೆಳಗಿರುವ ಬಿ ಪಿ ಎಲ್ ಕಾರ್ಡ್ದಾರರು ರಾಜ್ಯದ ಎಲ್ಲ ಅರ್ಹ ಪಡಿತರದಾರರಿಗೆ ನವೆಂಬರ್ ಇಪ್ಪತ್ತೊಂಬತ್ತರಿಂದ ಪಡಿತರ ವಿತರಿಸಲಾಗುವುದು ಎಂದು ಆಹಾರ ಸಚಿವ ಕೆ ಎಚ್ ಮುನಿಯಪ್ಪ ಅವರು ತಿಳಿಸಿದ್ದಾರೆ. ಸೊ ಇಲ್ಲಿ ವೀಕ್ಷಕರೇ, ನಾನು ನಿಮಗೆ ಅಪ್ಡೇಟನ್ನು ತಿಳಿಸ್ಕೊಡ್ತಾ ಇರ್ತೀನಿ. ಇದರ ಜೊತೆಗೆ ನಾನು ನಿಮಗೆ ಇಲ್ಲಿ ಒಂದು ರಿಕ್ವೆಸ್ಟ್ ಕೂಡ ಮಾಡ್ತೀನಿ. ನಾವು ನಮ್ಮ ಚಾನಲ್ನಲ್ಲಿ ಯಾವುದೇ ಥರ ಇಲ್ಲ ಸಲ್ಲದ ಮಾಹಿತಿಗಳನ್ನು ತಿಳಿಸೋದಿಲ್ಲ. ಸೊ ಇದು ನಾವು ಕೂಡ ಟಿ ವಿ ಚಾನಲ್ ನಂತರ ಪೇಪರ್ ಇಂಥದ್ದೆಲ್ಲ ಓದ್ಕೊಂಡ್ಬಿಟ್ಟು ರೆಫರ್ ಮಾಡಿನೇ ನಿಮಗೆ ಮಾಹಿತಿಯನ್ನು ತಿಳಿಸ್ತಾ ಇರ್ತೇವೆ. ಇಲ್ಲಿ ಪ್ರತಿಯೊಬ್ಬರು ಯಾರೂ ಪೇಪರ್ನಾಗಲಿ ಟಿ ವಿನಾಗಲಿ ನೋಡೋದಿಲ್ಲ, ಓದೋ ಹವ್ಯಾಸ ಇರೋದಿಲ್ಲ. ಸೊ ನಾನು ಯಾರು ಓದ್ತಾ ಇರೋದಿಲ್ವೋ ಅಂಥವ್ರಿಗೆ ಮಾತ್ರ ಹೇಳ್ತಾ ಇರೋದು. ಅಂಥವ್ರು ಯೂಟ್ಯೂಬ್ ಚಾನಲ್ನಲ್ಲಿ ಆ್ಯಕ್ಟಿವ್ ಇರ್ತಾರೆ. ಅಂದರೆ ಅವರು ಯೂಟ್ಯೂಬ್ನಲ್ಲಿ ನೋಡ್ತಾ ಇರ್ತಾರೆ, ಯೂಟ್ಯೂಬ್ನಲ್ಲಿ ಬಂದಿರೋ ಮಾಹಿತಿಯನ್ನು ಓದ್ತಾ ಇರ್ತಾರೆ. ಅದನ್ನು ಓದ್ಕೊಂಡ್ಬಿಟ್ಟು ಅವರ ಒಂದು ಕಾರ್ಯವನ್ನು ಈ ಥರ ತಿಳ್ಕೊಂಡ್ಬಿಟ್ಟು ಅದನ್ನು ಸರಿಪಡಿಸ್ಕೋತಾರೆ. ಭಾಳ ಜನರು ಏನಂತ ಹೇಳ್ತಾರೆ, ಫೇಕ್ ನ್ಯೂಸು. ಮತ್ತು ಇದೆಲ್ಲ ಫೇಕ್ ನ್ಯೂಸ್ ಅನ್ನೋದಿತ್ತಂದರೆ ಪೇಪರ್ನಲ್ಲಿ ಕೂಡ ಯಾಕೆ ಬರಬೇಕು, ನ್ಯೂಸ್ ಚಾನಲ್ನಲ್ಲಿ ಯಾಕೆ ಬರಬೇಕು ಫೇಕ್ ಅಂತ ಇತ್ತಂದರೆ? ಸೊ ಈ ಥರ ಹೇಳೋದ್ರಿಂದ ನಮಗೇನೂ ಎಫೆಕ್ಟ್ ಇಲ್ಲ ವೀಕ್ಷಕರೇ, ನಿಮಗೆ ಸರಿಯಾದ ಮಾಹಿತಿ ತಿಳ್ಕೊಂಡಿರೋದಿಲ್ಲ. ಸೊ ನೀವು ಹಾಗಾಗಿ ಈ ಥರ ಬ್ಯಾಡ್ ಕಮೆಂಟನ್ನು ಮಾಡಬೇಡಿ. ಮಾಹಿತಿಯನ್ನು ತಿಳಿಸ್ಲಿಕ್ಕೆ ಒಂದು ದಾರಿ ಅಷ್ಟೇ, ನಾವು ಮಾಧ್ಯಮದಿಂದ ತಿಳಿಸ್ಲಿಕ್ಕೆ ಒಂದು ದಾರಿ. ಆದರೆ ಸರ್ವರ್ ಪ್ರಾಬ್ಲಮ್ ಇದ್ದಾಗ, ನೆಟ್ವರ್ಕ್ ಪ್ರಾಬ್ಲಮ್ ಇದ್ದಾಗ ನಾವು ಹೇಳಿರೋ ಮಾಹಿತಿ ನಿಮಗೆ ಸುಳ್ಳಾಗ್ತಾ ಇರ್ಬೋದು. ಯಾಕಂದರೆ ಸರ್ಕಾರದಿಂದನೇ ಸರ್ವರ್ ಪ್ರಾಬ್ಲಮ್ ಇದೆ ಅಂತಂದರೆ ಅದಕ್ಕೆ ನಾವು ಏನು ಮಾಡ್ಲಿಕ್ಕೆ ಬರಲ್ಲ, ಜನಸಾಮಾನ್ಯರು ನಾವು. ಸೊ ಸರ್ಕಾರನೇ ಏನು ಮಾಡ್ಲಿಕ್ಕೆ ಬರ್ತಾ ಇಲ್ಲ ಅಂತಂದರೆ ಜನಸಾಮಾನ್ಯರಿಗೆ ಏನು ಮಾಡ್ಲಿಕ್ಕೆ ಬರುತ್ತೆ? ನಾವು ನಿಮಗೆ ಇಲ್ಲಿ ಮಾಹಿತಿನ ತಿಳಿಸ್ಕೊಡೋದು ನಿಮ್ಮ ಒಳಿತಕ್ಕಾಗಿ ಮಾತ್ರ. ಸೊ ನಿಮ್ಮ ಹತ್ರ ration card ಇಲ್ಲ, ರೇಷನ್ ಕಾರ್ಡನ್ನು ಮಾಡಿಸ್ಕೊಳ್ಳಿ ಅಂತ ಹೇಳ್ತೇವೆ. ration card ಡೌನ್ಲೋಡ್ ಮಾಡೋದು ಹೇಗಂತೇಳಿ ಗೊತ್ತಿಲ್ವಾ? ಅದಕ್ಕೂ ಕೂಡ ಡೌನ್ಲೋಡ್ ಮಾಡೋ ಪ್ರೊಸೀಜರನ್ನು ನಾನು ನನ್ನ ಚಾನಲಲ್ಲಿ ಹಾಕ್ತಾ ಇರ್ತೀನಿ. ಸೊ ಒಳ್ಳೆ ಮಾಹಿತಿಯನ್ನು ಮಾತ್ರ ಪಡ್ಕೊಳ್ಳಿ. ನೀವು ಕೆಟ್ಟ ಮಾಹಿತಿಯನ್ನು ಅಥವಾ ನಾವು ಹೇಳ್ತಾ ಇರೋ ಮಾಹಿತಿ ನಿಮ್ಗೆ ಸುಳ್ಳು ಅನಿಸಿದರೆ ಸೊ ಅದಕ್ಕೆ ಏನು ಪರವಾಗಿಲ್ಲ. ಇದು ನಿಮ್ಮ ಇಷ್ಟದಂತೆ ಇರುವಂಥ ಪ್ರಜಾಪ್ರಭುತ್ವ. ವೀಕ್ಷಕರೇ, ಇಲ್ಲಿ ಎಲ್ಲರಿಗೂ ಕೂಡ ಅವರವರ ಸ್ವತಂತ್ರ ಇರುತ್ತೆ. ಸೊ ಅದನ್ನು ನಿಮ್ಮ ಮೇಲೆ ಬಿಟ್ಟಿದ್ದು. ನಾವು ಯಾವುದೇ ಥರ ಇಲ್ಲ ಸಲ್ಲದ ಮಾಹಿತಿಗಳನ್ನು, ಸುಳ್ಳು ಮಾಹಿತಿಗಳನ್ನು ನಮ್ಮ ಚಾನಲ್ನಲ್ಲಿ ಅಪ್ಡೇಟ್ ಮಾಡೋದಿಲ್ಲ. ಸೊ ವೀಕ್ಷಕರೇ, ಇದರಿಂದ ನಾನು ಮಾತಾಡಿರೋದ್ರಿಂದ ಏನಾದರೂ ತಪ್ಪಾಯ್ತಂದರೆ ಕ್ಷಮಿಸಿ. ಸೊ ಮತ್ತೆ ಹೊಸ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.